ಇಂದು ಭಾರತ ದೇಶ ವಿಶ್ವಗುರು ಅಂತ ಕರೆಯಲ್ಪಡ್ತಾ ಇದೆ ಅಂದರೆ ಅದಕ್ಕೆ ಕಾರಣ ಮೋದಿಜಿ ಅವರು. ನಮ್ಮ ದೇಶ 2014ರ ಹಿಂದೆ ಹೇಗಿತ್ತು, ಈಗ ಏನಾಗಿದೆ ಅಂತ ಒಮ್ಮೆ ಆತ್ಮಾವಲೋಕನ ಮಾಡಿಕೊಂಡ್ರೆ ಮೋದಿಜಿಯವರ ವ್ಯಕ್ತಿತ್ವ ಅನಾವರಣಗೊಳ್ಳುತ್ತದೆ. ಭಾರತ ದೇಶ ಆರ್ಥಿಕತೆಯಲ್ಲಿ ಇವತ್ತು 5ನೇ ಸ್ಥಾನದಲ್ಲಿ ಬಂದು ನಿಂತಿದೆ. ಅದಕ್ಕೆ ಕಾರಣ ಮೋದಿ. ಇದನ್ನು 1ನೇ ಸ್ಥಾನಕ್ಕೋ 2ನೇ ಸ್ಥಾನಕ್ಕೇರಿಸಲಕ್ಕಾಗಿ ಮೋದಿಜಿಯವರು ಬೇಕು. ಸನಾತನ ಧರ್ಮ ಪರಿಪಾಲನೆಗಾಗಿ, ರಕ್ಷಣೆಗಾಗಿ ಮೋದಿಜಿಯವರು ಬೇಕು. ಮಹಿಳೆಯರ ಸಬಲೀಕರಣಕ್ಕಾಗಿ ಮಹಿಳೆಯರು ಎಲ್ಲ ರಂಗಗಳಲ್ಲಿ ತೊಡಗಿಸಿಕೊಳ್ಬೇಕು ಅಂದರೆ ಮೋದಿಜಿಯವರು ಬೇಕು. ನಮ್ಮ ದೇಶವನ್ನು ಹಗಲಿರುಳು ರಕ್ಷಣೆಯನ್ನು ಮಾಡುತ್ತಿರುವಂಥ ಸೈನಿಕರಿಗೆ ಬಲವಾಗಿ ನಮ್ಮ ಮೋದಿಜಿಯವರು ಬೇಕು. ದರೋಡೆ, ಮತಾಂತರ, ಭ್ರಷ್ಟಾಚಾರ, ಬಾಂಬ್ ಸ್ಫೋಟ, ಅತ್ಯಾಚಾರ ಇಂಥವುಗಳನ್ನು ತಡೆಗಟ್ಟಲು ಮೋದಿಜಿಯವರು ಬೇಕು. ಹಾಗಾಗಿ ಮೋದಿಜಿಯವರು ಮತ್ತೊಮ್ಮೆ ನಮ್ಮ ದೇಶದ ಪ್ರಧಾನಿಯಾಗಿ ಆಗಬೇಕು.
अब की बार 400 पार, फिर एक बार मोदी सरकार.